ಇಲ್ಲಿದೆ ನಲವತ್ತೆಂಟು ಅಡಿಯ ಆಂಜನೇಯ ಸ್ವಾಮಿ ವಿಗ್ರಹ. ಇಲ್ಲಿ ಆಂಜನೇಯ ಸ್ವಾಮಿಗೆ ವಿಶೇಷವಾದ ಆರತಿ ಮಾಡ್ತಾರೆ. ಆಂಜನೇಯ ಸ್ವಾಮಿಯ ವಿಶೇಷವಾದ ಬೆಣ್ಣೆ ಅಲಂಕಾರ ನೋಡಿ. ಅಂಟಮಾಸ್ ನಮಸ್ಕಾರ, ನಮ್ಮ Software Gowdru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮ್ಗೆಲ್ಲ ನಲವತ್ತೆಂಟು ಅಡಿಯ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಸೋಣ ಅಂತ ಕರ್ಕೊಂಬಂದಿದ್ದೀನಿ. ನೋಡಿ, ಈ ನಲವತ್ತೆಂಟು ಅಡಿಯ ಆಂಜನೇಯ ಸ್ವಾಮಿ ಗದೆನ ತನ್ನ ಭುಜದ ಮೇಲೆ ಇಟ್ಕೊಂಡು ಹೆಂಗೆ ಗಾಂಭೀರ್ಯವಾಗಿ ನಿಂತಿದೆ ಅಂತ. ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಇರೋದು channarayapatna ದಲ್ಲಿ. channarayapatna ಟೌನಲ್ಲೇ ಇರೋ ಅಂತ ಈ ಆಂಜನೇಯ ಸ್ವಾಮಿನ ನೋಡೋದಕ್ಕೆ ಶನಿವಾರದ ದಿನ ಭಕ್ತ ಸಾಗರನೇ ಹರಿದು ಬರುತ್ತೆ. ಈ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ವಿಶಾಲವಾದ ಕಾರ್ ಪಾರ್ಕಿಂಗ್ ಇದೆ. ನಾನು ಎಷ್ಟೆಷ್ಟೋ ಆಂಜನೇಯ ಸ್ವಾಮಿ ವಿಗ್ರಹಗಳನ್ನ ನೋಡಿದ್ದೀನಿ, ಆದ್ರೆ ಇಷ್ಟೊಂದು ಡೀಟೈಲಿಂಗ್ ಆಗಿರೋ ಅಂತ ವಿಗ್ರಹ ಅಂದ್ರೆ ಈ ಆಂಜನೇಯ ಸ್ವಾಮಿದು. ಈ ಆಂಜನೇಯ ಸ್ವಾಮಿ ವಿಗ್ರಹದ ವಿಶೇಷತೆ ಏನಪ್ಪಾ ಅಂದ್ರೆ, ಈ ವಿಗ್ರಹನ ಬಹಳನೇ ಮುದ್ದಾಗಿ ಮಾಡಿದ್ದಾರೆ. ಈ ವಿಗ್ರಹನ ಮಾಡುವಾಗ ಆಂಜನೇಯ ಸ್ವಾಮಿಯ ಪ್ರತಿ ಒಂದು ಮಜಲ್ನೂ ಕೂಡ ಡೀಟೈಲ್ ಆಗಿ ಮಾಡಿದ್ದಾರೆ. ಈ ಆಂಜನೇಯ ಸ್ವಾಮಿ ಕಾಲಡಿಯಿಂದ ಹೋದ್ರೆ ದೇವಸ್ಥಾನದೊಳಗಡೆ ಹೋಗ್ತೀವಿ. ಪಾದನ ನೋಡಿ, ಆಂಜನೇಯ ಸ್ವಾಮಿಯ ಪಾದಗಳು ಎಷ್ಟು ದೊಡ್ಡದಾಗಿದೆ ಅಂತ. ಹತ್ತಿರದಿಂದ ಆಂಜನೇಯ ಸ್ವಾಮಿ ವಿಗ್ರಹನ ತೋರಿಸ್ತೀನಿ ನೋಡಿ. ಗದೆನ ಹೊತ್ತಂತ ಆಂಜನೇಯ ನಮ್ಗೆಲ್ಲ ಎದ್ದು ಬರ್ತಾ ಇದೆ ಅನ್ನೋ ರೀತಿ ಕಾಣಿಸುತ್ತೆ. ಬನ್ನಿ, ದೇವಸ್ಥಾನದೊಳಗಡೆ ಏನೆಲ್ಲ ಇದೆ ಅಂತ ನೋಡೋಣ. ನಾನು ಒಳಗಡೆ ಹೋಗುವಾಗ ಆಂಜನೇಯ ಸ್ವಾಮಿಯ ಎರಡೂ ಪಾದಗಳನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಒಳಗಡೆ ಹೋದೆ. ಶ್ರೀ ರಾಮಭಕ್ತ ಆಂಜನೇಯ ದೇವಾಲಯ. ಈ ದೇವಸ್ಥಾನದೊಳಗಡೆ ಹೋಗ್ತಿದ್ದಂಗೆನೆ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ. ಮುಂಚೆ ಇಲ್ಲಿ ಚಿಕ್ಕದಾದ ದೇವಾಲಯ ಇತ್ತು, ಇವಾಗ ಅದನ್ನ ರಿನೋವೇಟ್ ಮಾಡಿ ಸ್ವಲ್ಪ ವಿಶಾಲವಾಗಿ ಮಾಡ್ಕೊಂಡಿದ್ದಾರೆ. ಬನ್ನಿ, ಗರ್ಭಗುಡಿಯಲ್ಲಿರೋ ಆಂಜನೇಯ ಸ್ವಾಮಿಯ ದರ್ಶನ ಮಾಡೋಣ. ಆಂಜನೇಯ ಸ್ವಾಮಿ ನನ್ನ ಸಬ್ಸ್ಕ್ರೈಬರ್ಸು ಮತ್ತೆ ವ್ಯೂವರ್ಸ್ಗೆ ಒಳ್ಳೇದ್ ಮಾಡ್ಲಿ. ನಾನು ಹೋಗಿದ್ದ ದಿವಸ ಆಂಜನೇಯ ಸ್ವಾಮಿಗೆ ವಿಶೇಷವಾದ ಅಲಂಕಾರ ಮಾಡಿದ್ರು. ಹಾಗೆ ನೋಡಿ, ನೆಲಕ್ಕೆ ಕಡ್ಲೆಕಾಯಿನ ಹಾಸಿದರೆ, ಭಜರಂಗಿಗೆ ಬೆಣ್ಣೆ ಅಲಂಕಾರ ಮಾಡಿದ್ದಾರೆ. ಗರ್ಭಗುಡಿಯ ದ್ವಾರದ ಮೇಲೆ ಗಣೇಶನ ಮೂರ್ತಿ ಕೂಡ ಇದೆ. ಗರ್ಭಗುಡಿಯ ಬಾಗ್ಲಲ್ಲಿ ತಪಸ್ಸಿನ ಭಂಗಿಯಲ್ಲಿ ಎರಡು ಆಂಜನೇಯ ಸ್ವಾಮಿ ವಿಗ್ರಹ ಇದೆ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಶನಿವಾರದ ದಿವಸ ಆಂಜನೇಯ ಸ್ವಾಮಿಗೆ ವಿಧ ವಿಧವಾದ ಅಲಂಕಾರ ಮಾಡ್ತಾರೆ. ಶ್ರೀರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಹೇ ನಮಃ. ಆಂಜನೇಯ ಸ್ವಾಮಿಗೆ ಮಂಗಳಾರತಿ ಆಯ್ತು. ಇಲ್ಲಿ ಬಂದಂತ ಭಕ್ತಾದಿಗಳು ಮಂಗಳಾರತಿ ತಗೋತಾ ಇದ್ದಾರೆ. ಶನಿವಾರದ ದಿವಸ channarayapatna ದಲ್ಲಿ ಸಂತೆ ನಡೆಯೋದ್ರಿಂದ ಭಕ್ತಾದಿಗಳ ಸಂಖ್ಯೆ ಹೆಚ್ಚಿರುತ್ತೆ. ನಾನೀ ದೇವಸ್ಥಾನಕ್ಕೆ ಬಂದಾಗೆಲ್ಲ ಗರ್ಭಗುಡಿನ ಪ್ರದಕ್ಷಿಣೆ ಆಗ್ತೀನಿ.
ಪ್ರದಕ್ಷಿಣೆ ಆಗ್ತಾ ಬಂದ್ರೆ ಇಲ್ಲೊಂದು ಆಂಜನೇಯ ಸ್ವಾಮಿಯ ವಿಗ್ರಹ ಇದೆ. ಈ ವಿಗ್ರಹನ ಶನಿವಾರದ ದಿವಸ ಮೆರವಣಿಗೆ ಮಾಡ್ತಾರೆ. ನಾನು ಕೂಡ ಮಂಗಳಾರತಿನ ತಗೊಂಡು ಹಾಗೆ ಪಕ್ಕದಲ್ಲೇ ಇದ್ದಂಥ ತುಳಸಿ ಪತ್ರೆ ಮತ್ತೆ ಕುಂಕುಮನ ಪ್ರಸಾದವಾಗಿ ತಗೊಂಡೆ. ಹಾಗೆ ಅರ್ಚಕರನ್ನ ಮಾತಾಡಿಸ್ದೆ. ಅರ್ಚಕರು ಈ ದೇವಸ್ಥಾನದ ಬಗ್ಗೆ ಕೆಲವೊಂದು ಡೀಟೇಲ್ಸ್ನ ತುಂಬಾನೇ ಚೆನ್ನಾಗಿ ಕೊಟ್ರು. ಹೊರ್ಗಡೆ ಇರೋ ನಲವತ್ತೆಂಟು ಅಡಿಯ ಆಂಜನೇಯ ಸ್ವಾಮಿಗೆ ಇವತ್ತಿನ ರಾತ್ರಿ ವಿಶೇಷವಾದ ಆರತಿ ಮಾಡ್ತೀವಿ ನೋಡಿ ಅಂತಾನೂ ಹೇಳಿದ್ರು. ಆ ಆರತಿಯ ವಿಜುವಲ್ಸ್ನ ನಿಮ್ಗೆ ಮುಂದೆ ತೋರಿಸ್ತೀನಿ. ಗರ್ಭಗುಡಿನ ಸಂಪೂರ್ಣವಾಗಿ ಕಲ್ಲಲ್ಲೇ ಹೊಸದಾಗಿ ನಿರ್ಮಾಣ ಮಾಡಿದರೆ ಇಲ್ಲಿ ದೇವಸ್ಥಾನದೊಳಗಡೆ ಬಹಳನೇ ತಂಪಾಗಿದೆ. ಹಾಗೆ ದೇವಸ್ಥಾನನೆಲ್ಲ ನೋಡ್ತಿದ್ ನನ್ಗೆ ಗೋಡೆಲಿದ್ದಂತ ಒಂದು ಸ್ಕೆಚ್ ಕಣ್ಣಿಗೆ ಬಿತ್ತು. ರಂಜು ಅನ್ನೋರು ಈ ಸ್ಕೆಚ್ನ ಬಹಳನೇ ಸೊಗಸಾಗಿ ಮಾಡಿದ್ದಾರೆ. ಶ್ರೀರಾಮ ಮತ್ತೆ ಆಂಜನೇಯ ಸ್ವಾಮಿ ಇರುವಂತ ಸ್ಕೆಚ್ ಇದು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ಮುಂದೆ ಬಂದ್ರೆ ಒಂದು ಹನುಮಾನ್ ಚಾಲೀಸ್ ಇರೋ ಅಂತ ಬೋರ್ಡನ್ನ ಇಟ್ಟಿದ್ದಾರೆ. ಇಲ್ಲಿ ಬರೋ ಅಂತ ಭಕ್ತಾದಿಗಳು ಹನುಮಾನ್ ಚಾಲೀಸ್ನ ಓದ್ತಾ ನಿಂತಿರ್ತಾರೆ. ಹನುಮಾನ್ ಚಾಲೀಸ್ನ ಪವರು ನಿಮ್ಗೆ ಗೊತ್ತಲ್ಲ, ನಮ್ಮಲ್ಲಿರೋ ಯಾವುದೇ ಭಯನ ಒಡೆದೋಡ್ಸುತ್ತೆ. ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಒಂದೆರಡು ನಿಮಿಷ ದೇವಸ್ಥಾನದಲ್ಲಿ ಕೂತಿದ್ ಹೋಗ್ಬೇಕಂತೆ. ಹಾಗೆ ನಾನು ಕೂತು ಇಲ್ಲೊಬ್ರು ಭಕ್ತರನ್ನ ಗಮನಿಸ್ದೆ. ಅವರು ಹನುಮಾನ್ ಚಾಲೀಸ್ನ ಪೂರ್ತಿಯಾಗಿ ಓದಿದ್ರು. ಆಂಜನೇಯ ಸ್ವಾಮಿಯ ದರ್ಶನ ಮಾಡ್ಕೊಂಡು ನಾನು ಹಾಗೇ ಹೊರಗಡೆ ಬಂದೆ. ನಿಮ್ಗೆ ಅವಾಗ್ಲೇ ಹೇಳಿದ್ನಲ್ಲ ರಾತ್ರಿ ಇಲ್ಲಿ ಆರತಿ ಮಾಡ್ತಾರೆ ಅಂತ, ಆ ವಿಜುವಲ್ಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಭಕ್ತರೆಲ್ಲ ಸೇರಿ ಆರತಿ ಮಾಡ್ತಾ ಇದ್ದಾರೆ ಅಂತ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಮೊದಲ ಶ್ರಾವಣ ಶನಿವಾರ ಈ ರೀತಿ ವಿಶೇಷವಾದ ಆರತಿ ಮಾಡ್ತಾರೆ. ಶ್ರೀ ಆಂಜನೇಯ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಹೊಸ್ದಾಗ್ ತಗೊಂಡಂತ ವಾಹನಗಳಿಗೆ ಇಲ್ಲಿ ಪೂಜೆನೂ ಮಾಡ್ತಾರೆ. ಇಲ್ಲಿ ವಾಹನ ಪೂಜೆ ಮಾಡಿಸಿದ್ರೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಆಂಜನೇಯ ಸ್ವಾಮಿ ಭಕ್ತರ ಜೊತೆ ನಿಂತು ಯಾವಾಗ್ಲೂ ನಮ್ಮನ್ನೆಲ್ಲ ಕಾಪಾಡ್ತಾರೆ. ನಾನು ಕೂಡ ನನ್ನ ಕಾರು ಮತ್ತೆ ಬೈಕ್ನ ತಗೊಂಡಾಗ ಇಲ್ಲಿ ಬಂದು ಪೂಜೆ ಮಾಡಿಸಿದ್ದೆ. ಅಂದಿನಿಂದ ಇವತ್ತಿನವರೆಗೂ ಯಾವುದೇ ತೊಂದರೆ ಆಗಿಲ್ಲ. ಇಲ್ಲಿ ದೇವಸ್ಥಾನದ ಮುಂದೆ ಒಂದು ಅರಳಿ ಕಟ್ಟೆ ಕೂಡ ಇದೆ. ಅರಳಿ ಮರದ ಪಕ್ಕದಲ್ಲೇ ಒಂದು ಎಕ್ಕದ ಗಿಡನೂ ಇದೆ. ಇದೆರಡನ್ನು ಪ್ರದಕ್ಷಿಣೆ ಹಾಕೋದ್ರಿಂದ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಈ ದೇವಸ್ಥಾನ ಇರೋದು channarayapatna ಟೌನಲ್ಲೇನೆ. ಇದರ ಕಂಪ್ಲೀಟ್ ಅಡ್ರೆಸ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನೋಡಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೈಪ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಯಾರ್ಯಾರು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇದ್ದೀರಾ, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಜೈ ಕರ್ನಾಟಕ, ರಾಯರಿದ್ದಾರೆ.